ಸಿದ್ದಾಪುರದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಇಂದಿರಾ ಕ್ಯಾಂಟೀನ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರು ಚಾಲನೆ ನೀಡಿದರು. ಪಟ್ಟಣದ ಎಪಿಎಂಸಿ ರಸ್ತೆಯಲ್ಲಿನ ಗಾಡಿ ಬಿಡ್ಕಿಯಲ್ಲಿ ನಿರ್ಮಾಣಗೊಂಡ ಕಟ್ಟಡವನ್ನು ಉದ್ಘಾಟಿಸಲಾಯಿತು. ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಾಮನಿರ್ದೇಶಿತ ಸದಸ್ಯರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಚಿವ ಮಂಕಾಳು ವೈದ್ಯರವರು ಮತ್ತು ಭೀಮಣ್ಣ ನಾಯ್ಕರವರು ಏನು ಮಾತನಾಡಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಸ್ಪಂದಿಸಬೇಕು, ಅವರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು, ಅವ್ರಿಗೆ ಸಹಾಯ ಸಹಕಾರ ಆಗಬೇಕು ಅನ್ನುವಂಥ ಉದ್ದೇಶ. ಈ ಇಂದಿರಾ ಕ್ಯಾಂಟೀನ್ಗೆ ಹೆಸರು ಯಾರ್ದು ಇಟ್ಟಿದ್ದಾರೆ ಹೇಳಿ? ಈ ದೇಶಕ್ಕೆ ನ್ಯಾಯ ಕೊಟ್ಟಂತವ್ರು, ಈ ದೇಶದ ಸಾಮಾನ್ಯ ಜನರಿಗೆ, ಬಡವರಿಗೆ. ಇವತ್ತೆಲ್ಲ ನಾವೇನಾದ್ರೂ ರೈತರಾಗಿದ್ದಾರೆ ಅಥವಾ ಭೂಮಿ ಇದೆ ಅಂದ್ರೆ ಅದಕ್ಕೆ ಕಾರಣಕರ್ತರು. ವಿರೋಧ ಪಕ್ಷದವರೇ ಒಪ್ಕೊಂಡ್ರು, ಉಕ್ಕಿನ ಮಹಿಳೆಯಲ್ಲಿ ಇಂದಿರಾ ಗಾಂಧಿ ಅವರ ಹೆಸರನ್ನ ನಾವು ಇಂದಿರಾ ಕ್ಯಾಂಟೀನ್ ಇಟ್ಟಿದ್ದಾರೆ. ಅಂದ್ರೆ ಅವರೇನ ಆಸೆ ಇತ್ತು, ಸಾಮಾನ್ಯ ಜನಕ್ಕೆ ಹಸದಿರಬಾರ್ದು, ಊಟ ಕೊಡಬೇಕು ಅಂತೇಳಿ. ಅದೇ ತತ್ವ ಸಿದ್ಧಾಂತದಲ್ಲಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನಿಮ್ಮ ಶಾಸಕರು ಎಲ್ಲರೂ ಸೇರಿ ಇವತ್ತು ನಾವು ಏನು ಇದನ್ನ ಲೋಕಾರ್ಪಣೆ ಮಾಡಿದ್ದೇವೆ, ಇದರ ಪ್ರಯೋಜನ ಸಾಮಾನ್ಯ ಜನಕ್ಕೆ, ಬಡವರಿಗೆ ಆಗ್ಲಿ. ಅವ್ರು ಇನ್ನೊಂದು ಹೇಳಿದ್ರು, ಮತ್ತೆ ಒಳ್ಳೇದಾದ್ರೆ ಸರಿ, ಅವರು ಸಿದ್ದಾಪುರಕ್ಕೆ ಬಂದ್ರೆ ಹೆಚ್ಚು ಕಡಿಮೆ ತಿಂಡಿ ಇಲ್ಲೇ ತಿಂತಾರೆ. ನಾವು ಅದ್ರ ಯೋಚನೆ ಮಾಡಿದ್ರು, ನಾವು ಯೋಚನೆ ಮಾಡೋದು ಯಾಕೆಂದ್ರೆ ಸ್ವಲ್ಪ ದಪ್ಪ ಬಿಟ್ಟಿದೆ ಅದಕ್ಕಾಗಿ. ಅವ್ರು ಹಾಗಲ್ಲ, ಎಷ್ಟೇ ತಿಂದ್ರು ಹಾಗೆ ಇರ್ತಾರೆ. ಹಾಗಾಗಿ ಕ್ಯಾಂಟೀನ್ ನಡೆಸುವರಲ್ಲಿ ವಿನಂತಿ, ಏನಾದ್ರೂ ವ್ಯತ್ಯಾಸ ಮಾಡಿದ್ರೆ ನೀವು ತೊಂದರೆ ತಗೊಳ್ಳೋದು ಗ್ಯಾರಂಟಿ. ಇದಾಗೋಕ್ಕಿಂತ ಪೂರ್ವದಲ್ಲೇ ನೀವು ಯೋಚನೆ ಮಾಡಬೇಕು. ಕೋರ್ಟು ಎಲ್ಲ ತಿರುಗಿ ಬಂದು ಅಂತ ಇವತ್ತು ಎಲ್ಲರ ಸಹಕಾರದಿಂದ ನಗರಸಭೆ ಅಧ್ಯಕ್ಷ, ಇದು ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಎಲ್ಲ ಇಲ್ಲಿ ಮುಖಂಡರದೆಲ್ಲ ಸಹಕಾರದಿಂದ ಇವತ್ತು ಏನು ಆಗಿದೆ ಅದು ಬಡವರಿಗೋಸ್ಕರ ಆಗಿದೆ, ಸಾಮಾನ್ಯ ಜನರಿಗೋಸ್ಕರ ಆಗಿದೆ.
ಬಡವರು ಇರ್ಬೋದು, ಹಳ್ಳಿ ಭಾಗದಿಂದ ಬಂದಿರತಕ್ಕಂಥ ಸ್ನೇಹಿತರು ಇರ್ಬೋದು, ಅಲ್ಲಿಯೇ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಡ್ರೈವರ್ಗಳು ಇರ್ಬೋದು, ನಮ್ಮ ಆಟೋ ಡ್ರೈವರ್ಸ್ಗಳು ಇರ್ಬೋದು, ಹೀಗೆ ಅನೇಕ ಜನಗಳಿಗೆ ತೊಂದರೆ, ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಅವರಿಗೂ ಕೂಡ ಒಳ್ಳೆಯ ಗುಣಮಟ್ಟದ ಬೆಳಗಿನ ತಿಂಡಿ ಚಹಾ ಇರ್ಬೋದು, ಮಧ್ಯಾಹ್ನದ ಬಿಸಿ ಊಟ ಇರ್ಬೋದು, ಸಾಯಂಕಾಲದ ಊಟ ಇರ್ಬೋದು, ಹೀಗೆ ಸರಿಯಾದ ಸಮಯಕ್ಕೆ ಅವರಿಗೆ ಕಡಿಮೆ ದರದಲ್ಲಿ ಈ ರೀತಿಯ ಒಂದು ಆಹಾರವನ್ನು ಒದಗಿಸಬೇಕು ಅಂತ ಚಿಂತನೆ ಮಾನ್ಯ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅವರು ಅಂದಿನ ದಿನದಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಚಾಲನೆ ಕೊಟ್ಟು ಇವತ್ತು ಬೇರೆ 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 ಕಡೆ ಸಾಕಷ್ಟು ಈಗ ಪ್ರಾರಂಭ ಆಗಿರುವಂಥದ್ದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆದರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಸಿರ್ಸಿ ಸಿದ್ದಾಪುರದಲ್ಲಿ ಮೊದಲನೇ ಬಾರಿ ನಾವು ಪ್ರಾರಂಭ ಮಾಡಿದ್ವಿ. ನಾವು ಅನೇಕ ವಿಚಾರ ಮಾನ್ಯ ಮಂತ್ರಿಗಳ ಮಾತನ್ನು ಕೂಡ ಕೇಳೋಣಂತೆ. ಸಿರ್ಸಿಯಲ್ಲಿ ಕೂಡ ಮೊನ್ನೆ ಮಧ್ಯಭಾಗದಲ್ಲಿ ಅಲ್ಲಿ ಕೂಡ ಚಾಲನೆ ಕೊಟ್ಟಿದ್ವಿ ನಾವು. ಇಲ್ಲಿ ಕೂಡ ಸಿದ್ದಾಪುರದಲ್ಲಿ ಮಧ್ಯವರ್ತಿ ಜಾಗದಲ್ಲಿ ಇವತ್ತು ಅವಕಾಶವನ್ನು ನಮ್ಮ ಪಟ್ಟಣ ಪಂಚಾಯತಿ ಮಾಡಿಕೊಟ್ಟಿರುವಂತಹ ಕಾಲ ವಿಳಂಬ ಆಗಬಾರ್ದಾಗಿ ಯಾವ ಉದ್ದೇಶಕ್ಕಾಗಿ ಹಿಂದಿನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಕೊಟ್ಟಿದ್ರು, ಅದು ಯಾವತ್ತೂ ಕಾರ್ಯರೂಪಕ್ಕೆ ಬರಬೇಕಾಗಿತ್ತು. ಅದೇನೇ ಇರಲಿ, ಇವತ್ತು ನಮ್ಮ ನಿಮ್ಮೆಲ್ಲರೂ ಸೇರಿ ಇವತ್ತು ನಮ್ಮ ಮಂತ್ರಿಗಳ ಅಧ್ಯಕ್ಷ ಅವರ ಕೈಯಿಂದ ಉದ್ಘಾಟನೆ ಆಗ್ಬೇಕಂತ ಇತ್ತೇನೋ ಗೊತ್ತಿಲ್ಲ, ಅದು ನಾವೆಲ್ಲರೂ ಸೇರಿ ಇವತ್ತು ಉದ್ಘಾಟನೆ ಮಾಡಿದ್ವಿ. ಅದೆಲ್ಲ ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ಎಲ್ಲರ ಅನುಕೂಲಕ್ಕಾಗಿ ತೆರೆದಿರ್ತಕ್ಕಂಥ ಈ ಇಂದಿರಾ ಕ್ಯಾಂಟೀನ್ ಅಂತ ಒಳ್ಳೆ ಕ್ಯಾಟ್ರಿಂಗ್ ಅನ್ನ ಜವಾಬ್ದಾರಿ ವಹಿಸಿರ್ತಕ್ಕಂಥವ್ರು ಕೂಡ ಹತ್ತಾರು ವರ್ಷ ಅನುಭವ ಇರ್ತಕ್ಕಂಥ, ಅಡುಗೆಯ ತಿಂಡಿಗಳ ಅನುಭವ ಇರ್ತಕ್ಕಂಥ ಕ್ಯಾಟ್ರಿಂಗ್ ಅನ್ನ ಇವತ್ತು ಟೆಂಡರ್ಗೆ ತಗೊಂಡಿರುವಂತಹದ್ದು. ಅವರಲ್ಲೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾನು ಇವತ್ತು ಯಾರೋ ಕೊಡುವಾಗ ಅಲ್ಲಿ ಹೇಳಿದ್ರು, ತಿಂಡಿ ಸಿರಾ ಕೊಡುವಾಗ ಇಲ್ಲ ಪ್ರಸಾದ ಇದ್ದಂಗಿದೆ ಅನ್ನುವಂಥದ್ದನ್ನು ಬಹಳ ರುಚಿಯಾಗಿದೆ ಅನ್ನೋ ಮಾತು ಕೂಡ ಹೇಳಿದ್ರು. ಅದನ್ನೆಲ್ಲರೂ ಕೂಡ ನಾವು ತಗೊಳ್ಬೇಕಾಗತ್ತೆ, ತಿನ್ನಲೇಬೇಕಾಗತ್ತೆ, ಅದು ಕೂಡ ಇರ್ಬೇಕಾಗತ್ತೆ. ಒಂದ್ ದಿವಸ ಹೆಚ್ಚು ಕಡಿಮೆ ಅನ್ನುವಂಥದ್ದು ಆಗಬಾರ್ದು. ಮತ್ತು ಅಲ್ಲಿ ನಿಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಮೆನ್ಯೂ ಏನಿದೆಯೋ ಆ ಮೆನ್ಯೂ ಪ್ರಕಾರ ತಾವು ಅದನ್ನ ಸರಿಯಾದ ರೀತಿಯ ಗುಣಮಟ್ಟದ ಆಹಾರವನ್ನ ತಯಾರು ಮಾಡೋದ್ರ ಮುಖಾಂತರ ಈ ಭಾಗದ ಜನರಿಗೆ ಸರಿಯಾದ ಸಮಯ ಕಾಲಕ್ಕೆ ಒದಗಿಸಿ, ಅದರಲ್ಲೂ ಕೂಡ ಬೆಳಗ್ಗೆ 250 ಜನ, ಮಧ್ಯಾಹ್ನ 250 ಜನ, ಸಾಯಂಕಾಲ 250 ಜನ ಹೀಗೆ ಇರುವಂತಹದ್ದು. ಅಲ್ಲಿ ಏನೇ ಹೆಚ್ಚು ಆದ್ರೂ ಕೂಡ ನಾವು ಬೆಳಗ್ಗೆ ಮಂತ್ರಿಗಳು ಕೂಡ ಅವ್ರ ಹತ್ರ ಮಾತನಾಡಿದ್ದಾರೆ. ಈಗ ಒಮ್ಮೆ ಹೆಚ್ಚು ಬಂದರೂ ಕೂಡ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅವ್ರನ್ನ ವಾಪಸ್ ಕಳಿಸಬಾರ್ದು. ಬಂದಂಥವ್ರು ಎಲ್ಲರೂ ಕೂಡ ಆ ಒಂದು ತಿಂಡಿಯನ್ನ, ಊಟವನ್ನು ಕೊಡ್ತಕ್ಕಂಥದ್ದು ಆಗ್ಬೇಕಾಗತ್ತೆ. ಇಲ್ಲಿ ಬಂದು ಯಾರು ಪರತ್ ಹೋಗದಿರೋ ರೀತಿಯಲ್ಲಿ ನೀವು ಆ ಆಹಾರ ಪದಾರ್ಥವನ್ನು ಒದಗಿಸುವಂಥ ಕೆಲಸವನ್ನ ಮಾಡಬೇಕು ಅನ್ನೋಂಥ ಆದೇಶವನ್ನು, ಸಂದೇಶವನ್ನು ಕೂಡ ಈಗಾಗಲೇ ಮಂತ್ರಿಗಳು ಕೂಡ ಅವರ ಗಮನಕ್ಕೆ ತಂದಿರುವಂಥ.